ರಾಜಲಕ್ಷ್ಮಿ ಹಾರ ಪಿಂಕ್ ಕಲರ್ ಬಂದಿದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದ ಈ ಒಂದು ಹಾರ ಫೈನಲ್ ರೀಸ್ಟಾಕ್ ಆಗಿದೆ. ಪ್ರೈಸ್ ಕಮ್ಮಿ ಆಗಿ ಈ ಒಂದು ಕಾಂಬೋ ಬಂದಿದೆ. ತುಂಬಾ ಜನ ಕೇಳ್ತಾ ಇದ್ದಾರೆ ಯಾವಾಗ ಸ್ಟಾಕ್ ಬರ್ತದೆ ಅಂದ್ರೆ. ಟೆಂಪಲ್ ಡಿಸೈನ್ ಸಿಕ್ಕಿದೆ. ಆಲ್ಮೋಸ್ಟ್ ₹100 to ₹150 ಈ ಒಂದು ಹಾರನ ನಾನು ಪ್ರೈಸ್ ಡೌನ್ ಮಾಡಿ ನಿಮ್ಗೋಸ್ಕರ ಕೊಡ್ತಾ ಇದೀನಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಲ್ಡ್ is gold ಅಂತ ಸುಮ್ಮನೆ ಹೇಳೋದಿಲ್ಲ. ಅಂಡ್ ಇದು same as it is gold ತರನೇ ಕಾಣಿಸುತ್ತೆ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನೀವು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ಕೊಂಡು ನನ್ನ ಕೇಳ್ತೀರಾ, ಮಾದನಾಯಕನಹಳ್ಳಿಯಲ್ಲಿ ನಿಮ್ಮ ಶಾಪ್ ಎಲ್ಲಿರೋದು ಅಂತ ಹೇಳ್ಬಿಟ್ಟು. ಸೊ ನನ್ನ ಶಾಪ್ ಇರೋದು ಕೆನರಾ ಬ್ಯಾಂಕ್ ಪಕ್ಕ. ಈಗ ನಿಮಗೆ ಹೊಸದಾಗಿ ಹೇಳ್ಬೇಕು ಅಂದ್ರೆ ಸ್ಪಿನ್ ಸಲೂನ್ ಕೂಡ ಶಾಪ್ ಪಕ್ಕದಲ್ಲೇ ಇದೆ. ಆ್ಯಂಡ್ ಎರಡು ಸೈಡ್ ಕೂಡ ಶಾಪ್ ಬೋರ್ಡ್ ಹಾಕಿದ್ದೀನಿ. ಸೊ ನೀವು ನೋಡಿ ಬರ್ಬೋದು. ಇವಾಗ ಬೋರ್ಡ್ ದೊಡ್ಡದಾಗೆ ಕಾಣಿಸುತ್ತೆ, ಮುಂಚೆ ಚಿಕ್ಕ ಆಯ್ತು, ಬಟ್ ಇವಾಗ ದೊಡ್ಡದಾಗಿ ಕಾಣಿಸುತ್ತೆ. ಸೊ ನೋಡ್ಕೊಂಡು ನೀವು ಬರ್ಬೋದು. ಆ್ಯಂಡ್ ನಿಮ್ಗೆ ಏನಾದರೂ ಬರಕ್ಕೆ ಇಲ್ಲಿ ಬಂದು ಗೊತ್ತಾಗಿಲ್ಲ ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಾನೆ ನಂಬರ್ಗೆ ನೀವು ವಾಟ್ಸಪ್ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತೀನಿ. ನೀವು ವಾಟ್ಸಪ್ ಕಾಲ್ ಕೂಡ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ನೀವೇನಾದ್ರು ಬುಕ್ಕಿಂಗ್ ಮಾಡಬೇಕು ಅಂದರೆ ಆನ್ಲೈನ್ ಬುಕ್ಕಿಂಗ್ ಕೂಡ ಇದೇ ನಂಬರು. ಸೊ ಇದೇ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೋಬೋದು. ನೀವೆಲ್ಲ ದೂರ ದೂರದಿಂದ ಬರ್ತೀರಾ ಅಂದರೆ, ಸೊ ಬಸ್ ನಂಬರು 258 ಮೆಜೆಸ್ಟಿಕ್ ಇಂದ ಆ್ಯಂಡ್ ನೆಲಮಂಗ್ಲ ಸೈಡಿಂದ ಕೂಡ ಅಷ್ಟೇ 258. ಆ್ಯಂಡ್ ನೀವು ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿಯಲ್ಲಿ ಇಳ್ಕೋಬೇಕು. ಆ್ಯಂಡ್ ನೀವು ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮಾಧವ ತಗ ಮೆಟ್ರೋದ, ಸೊ ನೀವು ಆರಾಮ್ಸೆ ಬರ್ಬೋದು. ಆ್ಯಂಡ್ ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಶಾರ್ಟ್ necklace ಗಳು ಹಾಗೆ ಪಿಂಕ್ ಮತ್ತೆ ಗ್ರೀನ್ ಅಲ್ಲಿ ಹೊಸ ಹೊಸ ಬೀಚ್ ಹಾರಮ್ಗಳು ಬಂದಿದೆ, ತುಂಬಾ ಕ್ಯೂಟ್ ಆಗಿರೋದು. ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. Most budget friendly combo set ಅಂತಾನೆ ಹೇಳ್ಬೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ₹900. ಬಟ್ ನಾನು ನಿಮಗೆ ಆಫರ್ ಪ್ರೈಸ್ನ ಡೌನ್ ಮಾಡಿ ಕೊಡ್ತಾ ಇದ್ದೀನಿ. ಯಾರು ಕೂಡ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಸೊ ಪ್ರೈಸ್ ಕಮ್ಮಿ ಮಾಡಿದಾರೆ ಅಂದ್ರೆ ಕ್ವಾಲಿಟಿ ಚೆನ್ನಾಗಿಲ್ವೇನೋ, ಓಲ್ಡ್ ಡಿಸೈನ್ ಏನೋ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ. ಇದನ್ನ ನಾನು ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಇದನ್ನ ಆಫರ್ ಅಂತ ಕೊಟ್ಟಿದ್ದು. ಸೊ ಅವಾಗಿನ ಕಂಟಿನ್ಯೂಸ್ ಆಗಿ ನಾನು ಆಲ್ಮೋಸ್ಟ್ ಒಂದು 50 ಟು 60 ಪೀಸಸ್ ಮೇಲೆ ನಾನು ಸ್ಟಾಕ್ ಅಂತ ತರಿಸಿ ಕೂಡ ಅಷ್ಟೇ ಬೇಗ ಖಾಲಿ ಆಗ್ತಿದೆ. ಮತ್ತೆ ಪ್ರೈಸ್ನ ಹೈ ಮಾಡಕ್ ಆಗ್ತಾನೆ ಇಲ್ಲ, because ಎಲ್ಲರೂ ಕೂಡ ಆಫರ್ ಪ್ರೈಸ್ ಎಲ್ಲ ಬೇಕು, ಆಫರ್ ಪ್ರೈಸ್ ಎಲ್ಲ ಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಅಂಡ್ ಆಫರ್ ಪ್ರೈಸ್ ಎಷ್ಟಪ್ಪ ಅಂದ್ರೆ ಜಸ್ಟ್ ₹750, ₹750 ವಿತ್ ಫ್ರೀ ಶಿಪ್ಪಿಂಗಿಗೆ ಈ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮಾಟಿಗಳು. ಓಲ್ಡ್ is gold ಅಂತ ಸುಮ್ಮನೆ ಹೇಳೋದಿಲ್ಲ. ಸೊ ಮುಂಚೆ ಎಲ್ಲ ಈ ತರ ಒಂದು ಮಾಟಿಗಳನ್ನ ಹಾಕ್ತಾ ಇದ್ರು. ಬಟ್ ಇವಾಗ ಈ ತರ ಮಾಟಿಗಳು ತುಂಬಾ ರೇರ್ ಅಲ್ಲಿ ರೇರು. ನಾನಂತೂ ಎಲ್ಲೋ ಒಂದ್ ಇಬ್ಬರ ಹತ್ರ ಮೂರ್ ಜನ ಹತ್ರ ಅಷ್ಟೇ ನೋಡಿರೋದು. ಬಟ್ ಇವಾಗ ಆರ್ಟಿಫಿಷಿಯಲ್ ಈ ತರ ತುಂಬಾನೇ ಟ್ರೆಂಡಿಂಗ್ ಆಗ್ಬಿಟ್ಟಿದೆ, ಓಲ್ಡ್ is gold ಅನ್ನೋ ತರ. ಸೊ ಪುಟಾಣಿಯಾಗಿ ತುಂಬಾನೇ ಚೆನ್ನಾಗಿರುವಂತಹ ಗೋಲ್ಡ್ ಪಾಲಿಶ್ ಮಾಟಿ ಇದಾಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ₹550 ಆಗುತ್ತೆ. ಸಖತ್ತಾಗಿದೆ. ಅಂಡ್ ಇದು ತುಂಬಾ ವೆಯ್ಟ್ ಬರೋದಿಲ್ಲ, ತುಂಬಾ ವೆಯ್ಟ್ ಲೆಸ್ ಬರುತ್ತೆ. ನಿಮ್ಗೆ ರೌಂಡ್ ಬರೀ ಓಲೆ ಬರುತ್ತಲ್ಲ, ಅದ್ರ ಜೊತೆ ಯಾರು ಹಾಕೋಬಹುದು, ಅಥವಾ ಜುಮ್ಕಿ ಇದೆ ಅದ್ರ ಜೊತೆನೂ ಕೂಡ ಹಾಕೋಬಹುದು. ಸೊ 2 ಇನ್ 1 ಯೂಸ್ ಮಾಡ್ಬೋದು. ಅಂಡ್ ಅದ್ರಲ್ಲೇ ಸ್ವಲ್ಪ ದಪ್ಪದಾಗ್ ಬೇಕು ಅಂಡ್ ಫ್ಲವರ್ ಡಿಸೈನ್ ಬೇಕು, ಕಿವಿ ತುಂಬಾ ಕಾಣ್ಬೇಕು ಅಂತ ನಿಮ್ಗೆ ಆಸೆ ಇತ್ತು ಅಂತಂದ್ರೆ, ಸೊ ಈ ಒಂದು ಬ್ಯೂಟಿಫುಲ್ ಮಾಟಿಯ ನೋಡ್ಬೋದು. ಸೊ ಇದು ಸಿಂಗಲ್ ಲೇಯರ್ ಮಾಟಿ ಅಂತ ಹೇಳ್ತಾರೆ, ಟ್ರೆಡಿಷನಲ್ ಮಾಟಿ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹599, ₹590 free shipping ಆಗುತ್ತೆ. ಸೊ ಮುಂಚೆ ತೋರಿಸಿದ್ನಲ್ಲ ಆ ಮಾಟಿಗೂ ಅಂಡ್ ಈ ಮಾಟಿಗೂ ಕೂಡ ₹50 ಡಿಫ್ರೆನ್ಸ್ ಬರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕಾದ್ ನೋಡಿ ತಗೋಬಹುದು. ಎರಡು ಕೂಡ ಕ್ವಾಲಿಟಿ ವೈಸ್ ಸೇಮ್ ಇದೆ ಅಂಡ್ ಡಿಸೈನ್ ಮಾತ್ರ ಸ್ವಲ್ಪ ಸ್ವಲ್ಪ ಮಾತ್ರ ಡಿಫ್ರೆನ್ಸ್ ಇದೆ. ಸೊ ಎರಡೂ ಕೂಡ ನಿಮಗೆ ತುಂಬಾನೇ ಒಂದು ಟ್ರೆಡಿಷನಲ್ ಲುಕ್ನ ಕೊಡುತ್ತೆ. ಸೊ ಯಾರೆಲ್ಲ ಜುಮ್ಕಿ ಲವರ್ಸ್ ಇದ್ದೀರಾ, ಮಾಟಲ್ ಲವರ್ಸ್ ಇದ್ದೀರಾ, ಅವ್ರಿಗೆಲ್ಲ ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ, ಮಿಸ್ ಅಂತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮೋಕ್ಷಿತ ಪೈ ಅವರು ಈ ಒಂದು ಹಾರನ ಹಾಕಿದ್ರು. ಸೊ ಆಲ್ಮೋಸ್ಟ್ ಒನ್ ಮಂತ್ ಇಂದ ನಂಗೆ ಇದನ್ನ ರೀಸ್ಟಾಕ್ ಮಾಡ್ಸಕ್ ಆಗೇ ಇರಲಿಲ್ಲ. ಸೊ ಫೈನಲ್ ಇದನ್ನ ನಾನು ಇವತ್ತು ರೀಸ್ಟಾಕ್ ಮಾಡ್ಸಿದೀನಿ, ಸಕ್ಕತ್ತಾಗಿದೆ. ಸೊ ಇನ್ನೊಂದು ಹ್ಯಾಪಿ ನ್ಯೂಸ್ ಅಂತ ಏನು ಗೊತ್ತಾ ಗೈಸ್, ರೀಸ್ಟಾಕ್ ಜೊತೆಗೆ ಪ್ರೈಸ್ ಕೂಡ ಡೌನ್ ಆಗಿದೆ. ಸೊ ನಾನು ಇದನ್ನ ಸೇಲ್ ಮಾಡಿದ ಪ್ರೈಸ್ ಬಂದ್ಬಿಟ್ಟು 1700 ರೂಪಾಯಿ, ಆಮೇಲೆ 1650 ರೂಪಾಯಿಗೆ ಸೇಲ್ ಮಾಡಿದೆ. ಬಟ್ ಇವಾಗ ಆಫರ್ ಪ್ರೈಸ್ ಜಸ್ಟ್ ₹1550ಗೆ ಕೊಡ್ತಾ ಇದೀನಿ. ಗೋಲ್ಡ್ ರೆಪ್ಲಿಕಾದಲ್ಲಿ ಇದು ಬರುತ್ತೆ. ಅಂಡ್ ಇದಕ್ಕಿಂತ ಪ್ರೈಸ್ ಡೌನ್ ಆಗುತ್ತೆ ಅಂತ ಖಂಡಿತವಾಗೂ ವೆಯ್ಟ್ ಮಾಡಬೇಡಿ. ಸೊ ಡೌನ್ ಆಗೋದಿಲ್ಲ ಇದು. ಸೊ ಆಕ್ಚುಲಿ ಇಷ್ಟು ಡೌನ್ ಆಗಿದ್ದು ಯಪ್ಪ ಹೌದಾ, ನಿಜವಾಗ್ಲೂ ಇಷ್ಟು ಡೌನ್ ಮಾಡಿದಾರ ಅಂತ ನನ್ಗೆ ಅನಿಸ್ತಾ ಇದೆ. ಸೊ ಬೇಕಾ ಇನ್ನ ಹೈ ಮಾಡ್ತಾರೆ ಹೊರತು ಡೌನ್ ಮಾಡೋದೇ ಇಲ್ಲ. ಸೊ ಅವ್ರೇನು ಪ್ರೈಸ್ ಹೈ ಮಾಡಿದ್ರೆ ಖಂಡಿತವಾಗೂ ನಾನು ಇದಕ್ಕೆ ಪ್ರೈಸ್ ಹೈ ಮಾಡ್ತೀನಿ. ಸೊ ಪ್ರೆಸೆಂಟ್ 1550 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಬೀಡ್ಸ್ ಅಲ್ಲಿ, ಮೀನ್ಸ್ ಕ್ರಿಸ್ಟಲ್ ಅಲ್ಲಿ ನಿಮ್ಗೆ ಲಾಂಗ್ ಹಾರ ಬೇಕು, ಬ್ಯೂಟಿಫುಲ್ ಆಗಿರ್ಬೇಕು, ಚಿಕ್ಕದಾಗಿರ್ಬೇಕು, ಸಿಂಗಲ್ ಲೇಯರ್ ಅಲ್ಲಿ ಇರ್ಬೇಕು. ಸೊ ಆಲ್ ಇನ್ ಒನ್ ಅಂತ ನೀವೇನು ಹುಡುಕ್ತಾ ಇತ್ತು ಅಂದ್ರೆ ಇದೊಂದು best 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 and beautiful long haram ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಗೈಸ್. ನಾನ್ ಐಡಲ್ ಅಲ್ಲಿ ಲೈಕ್ ಗೋಲ್ಡ್ ಪಾಲಿಶ್ ಬಂದಿರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಬೀಡ್ಸ್ ಬೀಡ್ಸ್ ಮಾಲ ತರ ಕಾಣಿಸುತ್ತೆ, ಬಟ್ ಅದನ್ನ ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡ್ ರೆಪ್ಲಿಕಾ ಬೀಡ್ಸ್ ಗಳನ್ನ ಹಾಕ್ಬಿಟ್ಟು ಸೊ ಬೀಡ್ಸ್ ತರ ಡಿಸೈನ್ ಅಲ್ಲಿ ಈ ಒಂದನ್ನ ಮಾಡಿದ್ದಾರೆ. ಸೊ ಪ್ರೈಸ್ 750 ರೂಪಾಯಿ ಆಗುತ್ತೆ. ಸೊ ಸಕ್ಕದಾಗಿರುವಂತಹ ಒಂದು ಬ್ಯೂಟಿಫುಲ್ long haram 750 ರುಪೀಸ್ಗೆ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಟೆಂಪಲ್ ಡಿಸೈನ್ ಹಾರಂ. ಅಂಡ್ ಇದೂನು ಕೂಡ ಅಷ್ಟೇ ಗೈಸ್, ಪ್ರೈಸ್ ಡೌನ್ ಆಗಿದೆ. ಏನಿವತ್ತು ಎಲ್ಲ ಕೂಡ ಕಡಿಮೆ ಪ್ರೈಸಿಗೆ ಕೊಡ್ತಿದಾರಲ್ಲ, ಯಾಕೆ ಅಂತ ಅಂದ್ರೆ ಗೊತ್ತಿಲ್ಲ ನನ್ಗೆ. ನಾನು ಫಸ್ಟ್ ಟೈಮ್ ತರ್ಸಿದ್ದಕ್ಕೂ ಇದಕ್ಕೂ ಪ್ರೈಸ್ ಡೌನ್ ಆಗಿದೆ. ಸೊ ಸ್ವಲ್ಪ ಪ್ರೈಸ್ ನ ಕಮ್ಮಿ ಮಾಡಿದಾರೆ ಅವರು. ಸೊ ಸೇಲ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ಆದ್ರೆ ಯಾಕೆ ಡೌನ್ ಮಾಡಿದಾರೆ ನನಗೆ ಗೊತ್ತಿಲ್ಲ, ಬಟ್ ಡೌನ್ ಆಗಿದೆ. ಅಂಡ್ ಇದ್ರನ್ನ ನಾನು ಸೇಲ್ ಮಾಡಿದ ಪ್ರೈಸ್ ಬಂದ್ಬಿಟ್ಟು 1700 ರೂಪಾಯಿ ಫ್ರೀ ಶಿಪ್ಪಿಂಗು. ನಾನು ಇದನ್ನ ಸೇಲ್ ಮಾಡಿದ್ದು ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಅದ್ರ ಗ್ರೀನ್ ಬೀಡ್ಸ್ ಆಡ್ ಆಗಿರೋದಂತೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಗ್ರೀನ್ ಬೀಡ್ಸ್ ಆಡ್ ಆಗಿದ್ದಕ್ಕೆ ನಾನು ಪ್ರೈಸ್ ಹೈ ಮಾಡ್ತಾರೆ ಅಂದ್ರೆ ಇವು ಡೌನ್ ಮಾಡ್ಬಿಟ್ಟು ಜಸ್ಟ್ ₹1650ಗೆ ಸೊ ಈ ಒಂದು ಸೆಟ್ ನ ಕೊಡ್ತಾ ಇದೀನಿ. ಅಂಡ್ ಲಕ್ಷ್ಮೀ ಬಳೆಗಳು ತುಂಬಾ ಜನ ಕೇಳ್ತಾ ಇದ್ದಾರೆ ನಮ್ಗೆ, ಲಕ್ಷ್ಮೀ ಬಳೆಗಳು ಬೇಕು ಮ್ಯಾಮ್, ತರಿಸ್ಕೊಡಿ, ಯಾವಾಗ ತರಿಸ್ತೀರಾ, ಸೊ ತುಂಬಾ ಚೆನ್ನಾಗಿರುತ್ತೆ ನಿಮ್ ಕಡೆ ಬಳೆಗಳು ಅಂತ ಹೇಳ್ಬಿಟ್ಟು. ಅಂಡ್ ಗೈಸ್ ತುಂಬಾ ಜನ ಒಳ್ಳೊಳ್ಳೆ ರಿವ್ಯೂಸ್ ಎಲ್ಲ ಕೊಟ್ರು. ಆಲ್ಮೋಸ್ಟ್ ಈಗ ನನ್ಗೆ ನನ್ನ ಗೂಗಲ್ ಅಲ್ಲಿ 4.9 ರೇಟಿಂಗ್ ಇದೆ. Thank you so much ಯಾರೆಲ್ಲ ರೇಟಿಂಗ್ ನ ಕೊಟ್ಟಿದ್ದ. ಅಂಡ್ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕನಕಲಕ್ಷ್ಮಿ ಬಳೆಗಳು ಸಕ್ಕತ್ತಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು 499 ರೂಪಾಯಿ ಫಾರ್ 2 ಬ್ಯಾಂಗಲ್ಸ್. ಎರಡು ಬಳೆಗಳಿಗೆ ಜಸ್ಟ್ ₹499 ಆಫರ್ ಪ್ರೈಸ್. ಖಂಡಿತವಾಗೂ ಕೂಡ ಯಾರು ಮಿಸ್ ಮಾಡ್ಕೋಬೇಡಿ ನಾನು ಹೇಳ್ತಾ ಇದೀನಿ. ಸೊ ಈ ಆಫರ್ ಮತ್ತೆ ಸಿಗಲ್ಲ. ಪಿಂಕು ತುಂಬಾ ಜನ ಗ್ರೀನು ಮರೂನು ವೈಟ್ ಅಲ್ಲಿ ನೋಡ್ಬಿಟ್ಟು ಪಿಂಕ್ ಅಲ್ಲಿ ಯಾವಾಗ ತರಿಸ್ತೀರಾ ಮ್ಯಾಮ್, ಪಿಂಕ್ ಅಲ್ಲಿ ಬೇಕು ಅಂತ ಹೇಳ್ತಾ ಇದ್ರಿ. ಸೊ ಅದು ಬಂದ್ಬಿಟ್ಟು ರಾಣಿ ಹಾರ ಅಥವಾ ರಾಜಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಈ ಒಂದು ರಾಜಲಕ್ಷ್ಮಿ ಹಾರ ತುಂಬಾನೇ ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ. ಆಲ್ಮೋಸ್ಟ್ ಇದು 3D pendant ಅಲ್ಲಿ ಬರುತ್ತೆ. ಪೆಂಡೆಂಟ್ ಅಲ್ಲಿ 3D ಬರಲ್ಲ, ಮಾಪ್ ಅಲ್ಲಿ 3D ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ, 1250 ರುಪೀಸ್ ಫ್ರೀ ಶಿಪ್ಪಿಂಗ್. ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಸಿಗ್ತಾ ಇದೆ. ಸೊ ಸಖತ್ತಾಗಿದೆ, ಒಂದು ಯೂನಿಕ್ ಪ್ಯಾಟರ್ನ್, ಒಂದು ರಾಜಲಕ್ಷ್ಮಿ ಹಾರ ಅಂತಾನೆ ಹೇಳ್ಬೋದು. ಸೊ ಇದ್ರಲ್ಲಿ ನಿಮ್ಗೆ ಗ್ರೀನ್ ಕೂಡ ಸಿಗುತ್ತೆ. ಸೊ ನಾನು ಗ್ರೀನ್ ಇನ್ನ ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ. ಸೊ ಇದರ ಇನ್ನೊಂದು ಪ್ಯಾಟರ್ನ್ ನಮ್ಗೆ ಪಿಂಕ್ ಬೇಕು ಅಂತ ಅಂದ್ರೆ, ಸೊ ಇದನ್ನ ನೋಡ್ಬೋದು. ಇದು ಕನಕಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಸಕ್ಕತ್ತಾಗಿದೆ ನಿಜವಾಗ್ಲೂ. ಅದ್ರಲ್ಲೂ 3D pendant ಬಂದಿರೋದಕ್ಕೆ ಹೈಲೈಟ್ ಲುಕ್ ಅಂತಾನೆ ಹೇಳ್ಬೋದು. ಸುತ್ತ ಕೂಡ ಜಿಗಿ ಜಿಗಿ ಆ ತರ ಡಿಸೈನ್, ಸಿಂಪಲ್ ಅಂಡ್ ಯೂನಿಕ್ ಆಗಿರುವಂತಹ ಒಂದು ಕ್ಯೂಟ್ ಕ್ಯೂಟ್ ಹಾರ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ಸೊ ಇದ್ರ ಪ್ರೈಸ್ ಕೂಡ ಬಂದ್ಬಿಟ್ಟು 1250 ರೂಪಾಯಿ ಆಗುತ್ತೆ. ಅಂಡ್ ಬೀಡ್ಸ್ ಕೂಡ ನಿಮ್ಗೆ ಗ್ಲಾಸಿ ಬೀಡ್ಸ್ ಬಂದು ಅದ್ರಲ್ಲೂ ಕೂಡ ಶೈನಿಂಗ್ ಬೀಡ್ಸ್ ಬರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ ಗೈಸ್ ನಿಜವಾಗ್ಲೂ. ಸೊ ನೀವು ಎಲ್ಲಾ ತರ ಒಂದು ಗ್ರ್ಯಾಂಡ್ ಫಂಕ್ಷನ್ಗೂ ಅಥವಾ ಸಿಂಪಲ್ ಫಂಕ್ಷನ್ಗೂ ಇದನ್ನ ಆರಾಮ್ಸೆ ವೇರ್ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ. ಅಂಡ್ ಪ್ರೈಸ್ ಹೇಳಿದ್ನಲ್ವಾ, 1250 ರೂಪಾಯಿ, 1250 rupees, all over Karnataka free shipping ಕೂಡ ಇರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೀರಿಯಸ್ ಆಗಿ ಈ ಒಂದು ಗ್ರೀನ್ ಹಾರ ಅದೆಷ್ಟು ಜನ ಅದೆಷ್ಟು ತಿಂಗಳಲ್ಲ, ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಒಂದು 8 to 10 months ಆಯ್ತು ಅಂತ ಅನ್ಕೊಳ್ಳಿ. ಸೊ ಅವಾಗಿಂದನೂ ಕೂಡ ವೆಯ್ಟ್ ಮಾಡ್ತಾ ಇದ್ರಿ ಈ ಒಂದು ಪ್ಯಾಟರ್ನ್ಗೋಸ್ಕರ, ಬಂದೇ ಇಲ್ಲ. ಸೊ ಈಗ ಫೈನಲಿ ಗ್ರೀನ್ ಬೀಡ್ಸ್ ಹಾರ ಈ ಒಂದು ಪ್ಯಾಟರ್ನ್ ಅಲ್ಲಿ ಸ್ಟಾಕ್ ಬಂದಿದೆ. ನಾನ್ ತರಿಸಿದ್ದು 40 ಪೀಸಸ್, ಬಟ್ ನನ್ನ ಹತ್ರ ಇವಾಗ ಅವೈಲೇಬಲ್ ಇರೋದು ಬರೀ 6 ಪೀಸಸ್ ಮಾತ್ರ. Because ನಾನು ಯೂಟ್ಯೂಬ್ಗೆ ಲೇಟ್ ಆಗಿ ವಿಡಿಯೋ ಹಾಕ್ತಾ ಇದೀನಿ ಇವತ್ತು. ಹಂಗಾಗಿ ಆಲ್ಮೋಸ್ಟ್ ಇದು ಬಂದೇನೆ ಒಂದ್ ವಾರ ಆಯ್ತು, ಬಟ್ ನಂಗೆ ಸ್ಟಾಕ್ ಅಪ್ಡೇಟ್ ಮಾಡಕ್ ಆಗೇ ಇಲ್ಲ ಯೂಟ್ಯೂಬ್ ಅಲ್ಲಿ, because voice ಸರಿಯಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಪ್ರೈಸು 1250 ರೂಪಾಯಿ ಆಗುತ್ತೆ. ಲಿಮಿಟೆಡ್ ಸ್ಟಾಕು, ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದೇ ರಾಜಲಕ್ಷ್ಮಿ ಹಾರ. ಇದ್ರಲ್ಲಿ ನಾನು ನಿಮ್ಗೆ ಪಿಂಕ್ ಅನ್ನು ಆಲ್ರೆಡಿ ತೋರಿಸಿದೀನಿ, ಇದು ಗ್ರೀನ್ ಅಲ್ಲಿ ಇದೆ, ಸಕ್ಕದಾಗಿದೆ. ಹಾಗೆ ಗ್ರೀನ್ ಕ್ರಿಸ್ಟಲ್, ಅದು ಶೈನಿಂಗ್ ಕ್ರಿಸ್ಟಲ್ ತುಂಬಾನೇ ಚೆನ್ನಾಗಿ ಬಂದಿದೆ. ಲಕ್ಷ್ಮಿ jumka ಕೂಡ ಇದ್ರಲ್ಲಿ ನಿಮ್ಗೆ ಬರುತ್ತೆ. ಅಂಡ್ ಗೈಸ್ ಇದು ಕೂಡ ಅಷ್ಟೇ, ನಾನ್ ತರಿಸಿದ್ದೆ 35 38 ಪೀಸಸ್ ಅಂತ ಅನ್ಕೋತೀನಿ. ಬಟ್ ಇವಾಗ ನನ್ ಕಡೆ 8 ಪೀಸಸ್ ಮಾತ್ರ ಅವೈಲೇಬಲ್ ಇದೆ. Because ನಂಗೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬುಕಿಂಗ್ ಆಗ್ತದೆ. ಅಂಡ್ ಸ್ಟಿಲ್ ಇದು ತುಂಬಾನೇ ಟ್ರೆಂಡಿಂಗ್ ಆಗಿದೆ. ಬಟ್ ನನ್ ಕಡೆ 6-8 ಪೀಸ್ ಇರೋದ್ರಿಂದ ನಿಮ್ಗೆ ಯಾರಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ಮಾಡ್ಕೋಬೇಕು. ಮತ್ತೆ ರೀಸ್ಟಾಕ್ ಮಾಡಿಸಿ ಮ್ಯಾಮ್, ತರಿಸಿ ಮ್ಯಾಮ್ ಅಂತ ಹೇಳಿದ್ರೆ ಖಂಡಿತವಾಗೂ ಇಲ್ಲ. ಸೊ ಇದು ಸೋಲ್ಡ್ ಔಟ್ ಆದ್ರೆ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ ಬರುತ್ತೆ ಹೊರತು ಇದೇ ಒಂದು ಪ್ಯಾಟರ್ನ್ ರೀಸ್ಟಾಕ್ ಆಗೋದಿಲ್ಲ. ಸೊ ಪ್ರೈಸ್ 1250 ರೂಪಾಯಿ ಆಗುತ್ತೆ. ಕಾಯಿನ್ ಲಕ್ಷ್ಮಿ ಕಾಂಬೋ, ಸೊ ಇದನ್ನು ಕೂಡ ಅಷ್ಟೇ ಗೈಸ್, ಸಕ್ಕದಾಗಿದೆ. ಅಂಡ್ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಬಜೆಟ್ ಫ್ರೆಂಡ್ಲಿ ಅನ್ನೋದಕ್ಕಿಂತ ಪ್ರೈಸ್ ಡೌನ್ ಮಾಡಿದ್ದಾರೆ. ಸೊ ಇದನ್ನು ಆಕ್ಚುಲಿ ಪ್ರೈಸ್ ಬಂದ್ಬಿಟ್ಟು 1400 ರೂಪಾಯಿ ಏನೋ ಇತ್ತು. ಬಟ್ ಈ ಕಾಂಬೋಗೆ 1400 ರೂಪಾಯಿ ಬೇಡ ಅಂತ ಹೇಳ್ಬಿಟ್ಟು ನಾನು ಇದನ್ನ ತರ್ಸೇ ಇರ್ಲಿಲ್ಲ. ಆಕ್ಚುಲಿ ನನ್ನ ಪೇಜಲ್ಲಿ ನಿಮ್ಗೆ ಇದನ್ನ ನೋಡೋಕ್ ಚಾನ್ಸೇ ಇಲ್ಲ. ಬಟ್ ಇವಾಗ ಸಿಕ್ಕಾಪಟ್ಟೆ ಕಮ್ಮಿ ಪ್ರೈಸ್ ಬಿಟ್ರು ಒಂದೇ ಸಲ ಜಸ್ಟ್ 999ಗೆ ಇವತ್ತು ಕಾಂಬೋನ ಕೊಡ್ತಾ ಇದೀನಿ. ಸಕ್ಕದಾಗಿದೆ ನಿಜವಾಗ್ಲೂ. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ಕೊಂಡ್ರೆ 500 ರುಪೀಸ್ ನಿಮ್ಗೆ ಪ್ರೈಸ್ ಡೌನ್ ಆಗಿದೆ ಅಲ್ವಾ. ಸೊ ಯಾಕೆ ಇನ್ನೂ ಮಿಸ್ ಮಾಡ್ಕೋತೀರಾ ಈ ಒಂದು ಬ್ಯೂಟಿಫುಲ್ ಕಾಂಬೋನ? ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳೇ ಬಿಡಿ. ಒಂದು ಕಾಯಿನ್ ಲಕ್ಷ್ಮಿ ಜೊತೆಗೆ ಮಲ್ಟಿ ಕಲರ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಸಖತ್ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಬಜೆಟ್ ಫ್ರೆಂಡ್ಲಿ ಸೆಟ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕಾಯಿನ್ ಲಕ್ಷ್ಮಿ ಸೆಟ್ ಅಲ್ಲಿ ಗೋಲ್ಡ್ ಪಿಕಾ ಪಾಲಿಶ್ ಇರುವಂತಹ ಒಂದು ಬ್ಯೂಟಿಫುಲ್ ಡಿಸೈನ್ ಇದಂತೂ. ಸೊ ಪ್ರೈಸ್ ಬಂದ್ಬಿಟ್ಟು 1299 ರೂಪಾಯಿ ಆಗುತ್ತೆ. ನಿಮ್ಗೆ ಫುಲ್ ಗೋಲ್ಡನ್ ಬೀಡ್ಸ್ ಅಲ್ಲಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಅಂಡ್ ಗೈಸ್ jumkaದಲ್ಲೂ ಕೂಡ ಈ ಒಂದು ಗೋಲ್ಡನ್ ಬೀಡ್ಸ್ ಬಂದಿದೆಯಲ್ಲ, ಇದು ತುಂಬಾನೇ ಹೈಲೈಟ್ ಲುಕ್ ನಿಮ್ಗೆ ಸಿಗುತ್ತೆ. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. ಅಂಡ್ ನಿಮ್ಗೆ ಎಲ್ಲಾ ತರ ಸ್ಯಾರಿ ಕೂಡ ಇದು ಆರಾಮ್ಸೆ ಮ್ಯಾಚ್ ಆಗುತ್ತೆ.
ಆ ಕಲರ್ ಸ್ಯಾರಿ, ಈ ಕಲರ್ ಸ್ಯಾರಿ, ಸಿಂಪಲ್ ಗ್ರ್ಯಾಂಡ್ ಅಂತ ಇಲ್ಲ, ಏನೂ ಇಲ್ಲ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಪ್ರೈಸ್ 1299 ರೂಪಾಯಿ. 1299 ರುಪೀಸ್ಗೆ ಒಂದು ಬೆಸ್ಟ್ ಕಾಂಬೋ ಅಂತಾನೆ ಹೇಳ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ jewellery ನ ಫಾಲೋ ಮಾಡೋದನ್ನ ಮರಿಬೇಡಿ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewellery ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.